ಲೊಕೇಶನ್ ಹಂಗೆ.
Bro, phone.
ಹುಷಾರು, ನಿಧಾನ ನಿಧಾನ.
ಅಣ್ಣ, ಅಲ್ಲೇ ಹಾಕ್ಬಿಡಿ, ಅಲ್ಲೇ ಹಾಕ್ಬಿಡಿ.
ಅಲ್ಲೇ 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 ಹಾಕ್ಬಿಡಿ. ಟೋಪಿ. ಹುಷಾರು ಹುಷಾರು, ನಿಧಾನ, ಜಾಸ್ತಿ ಜನ ಇಲ್ಲ, ನಿಧಾನ.
ಹಿಂದೆ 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 ಇಟ್ಕೊಳ್ಳಿ. ಸ್ಟ್ರೈಟ್ ತಗೊಳ್ಳಿ.
ಸ್ಟ್ರೈಟ್ ತಗೊಳ್ಳಿ ಅಣ್ಣ.
ಅಣ್ಣ.
ಏನಿಲ್ಲ, ಈ ಹುಡುಗ ಬಂದು ಮನೆ ಹತ್ರ ಒಂದ್ಸಲ ಇನ್ವೈಟು ಮತ್ತು ನಮ್ಮ ಫಂಕ್ಷನಲ್ಲೂ ಬಂದು ಇನ್ವೈಟ್ ಮಾಡಿದರು. ಆಮೇಲೆ ನಾನು ನೋಡಿದೆ, ನಮ್ಮ ಫ್ರೆಂಡ್ಸ್ ಎಲ್ಲ ತಗೊಂಡಿದ್ರೆ ಸ್ವೆಟ್ ಶರ್ಟ್ಸು 100 ರುಪೀಸ್ಗೆ ಒಂದು ಅಂತ ಅಲ್ವಾ, 1000 ರುಪೀಸ್ 10 ಅಂತ. ತುಂಬ ಚೆನ್ನಾಗೈತೆ. ಬಟ್ ಎಷ್ಟು ಡಿಮ್ಯಾಂಡು ಇವರು ಇದು ಮಾಡ್ತಾರೋ ನನಗೆ ಗೊತ್ತಿಲ್ಲ. ಒಂದು ಹೈಪ್ ಕ್ರಿಯೇಟ್ ಮಾಡೋಕೆ ಮಾಡಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ಡಿಮ್ಯಾಂಡ್ ಆ್ಯಂಡ್ ಡ್ರಾಫ್ಟ್ ಜನ ನೋಡ್ರೆ ಗೊತ್ತಾಗ್ತಾ ಇದೆ.
ಅಣ್ಣ, ದಯವಿಟ್ಟು ಅದೇ ನನ್ನ
ಬೆಳಗ್ಗೆ 5,000 ಜನ, ಬೆಳಗ್ಗೆ 8 ಗಂಟೆಯಿಂದಾನೇ 5,000 ಜನ ಬಂದಿದ್ರು. ಸ್ವಲ್ಪ ಲಾಠಿ ಚಾರ್ಜ್ ಕೂಡ ಆಯಿತು.
ಅಲ್ಲ, ಏನು ಹೇಳ್ತೀನಿ ಅಂದರೆ ಇಲ್ಲಿ ಒಂದು ಜನ ಸೇರೋದಾಗಲಿ ಒಂದು ಇದಾಗಲಿ ಪ್ರೀತಿ ಅಭಿಮಾನಕ್ಕೆ ಬರ್ತಾರೆ. ಅದಕ್ಕೋಸ್ಕರ ಎಲ್ಲರೂ ಸಹಕರಿಸ್ಬೇಕು ಅಷ್ಟೇ, ಇಲ್ಲಿ ಬೇರೆ ಏನು ಮಾಡೋಕ್ಕಾಗಲ್ಲ. ಕೆಲವೊಂದು ಹತ್ರ ರೂಲ್ಸು ರೆಗ್ಯುಲೇಷನ್ ಅಪ್ಲಿಕೇಬಲ್ ಆಗಲೇಬೇಕು, ಅದು ಇರಲೇಬೇಕು. ಯಾಕಂತಂದರೆ ಜನಗಳಿಗೆ ತೊಂದರೆ ಆಗಬಾರ್ದು ಪ್ರತಿಯೊಬ್ರಿಗೂ. ಯಾಕಂತಂದರೆ ಪಬ್ಲಿಕ್ಕು ಅವ್ರವ್ರ ಕಷ್ಟಗಳೇನಿರ್ತಾವೋ ಅದು ಇದಿರಬೇಕು. ಈ ಹುಡುಗ ಮಾಡೋದು ಮಾಡ್ದ ಅಂಗಡಿ ಯಾವುದಾದ್ರೂ ಸ್ವಲ್ಪ ಒಳಗಡೆ ಅಂಗಡಿನ ಒಳಗಡೆ ಆದರೂ ಮಾಡಿದರೆ ಅನುಕೂಲ ಇರ್ತೈತಿ. ಇದು ಮೇಯ್ನ್ ರೋಡ್ ಆಗಿರೋ ಕಾರಣಕ್ಕೆ ಎಲ್ರಿಗೂ ತೊಂದರೆ ಆಗ್ತಾ ಇರೋದು ಕಾರಣಕ್ಕೇನೆ ಅದಾಗಿರುತ್ತೆ.
ಅಣ್ಣ, ಖಂಡಿತ ತೊಂದರೆ ಆಗಿದೆ. ಅಲ್ಲಿಗೂ ನನ್ನ ಕೈ ಆದಷ್ಟು ನಾನು ಮಾಡಿದ್ದೀನಿ. ಬಟ್ ತುಂಬ ಜನಕ್ಕೆ ಸಿಕ್ಕಿಲ್ಲ, ಯಾರಿಗೂ ಕೊಟ್ಟಿಲ್ಲ. ಏನಾಗಿದೆ ಅಂದರೆ ಕ್ಯೂ ಮಾಡಿ ಅಂತ ಕೇಳ್ಕೊಪಟ್ಟೆ, ಬೆಳಗ್ಗೆಯಿಂದ ರಿಕ್ವೆಸ್ಟ್ ಮಾಡಿ ಮಾಡಿ ಸಾಕಾಗೋಯ್ತು. ಅದಕ್ಕೆ ಯಾರಿಗೂ ಸಿಕ್ಕಿಲ್ಲ ಅಂತ ಲೈಕ್ ನೆಕ್ಸ್ಟು ಇನ್ನೊಂದು 2-4 ಡೇಸಲ್ಲಿ ವೀಡಿಯೋಸ್ ಅಪ್ಲೋಡ್ ಮಾಡ್ತೀನಿ. ಖಂಡಿತ ಎಲ್ಲರಿಗೂ ಕೊರಿಯರ್ ಮಾಡಿಕೊಡ್ತೀನಿ ಅಂತ ರಿಕ್ವೆಸ್ಟ್ ಮಾಡ್ಕೊಡ್ತೀನಿ.
ಇಲ್ಲ, ನಾನು ಒಂದೇ ಕೇಳೋದು, ಈ ಯಾವುದೇ ಅಂಗಡಿ ಇರ್ಬೋದು, ಯಾವುದೇ ಒಂದು ಬಿಸ್ನೆಸ್ ಇರ್ಬೋದು, ಆಡಿದ ಮಾತು ಪ್ರಕಾರ ನಡ್ಕೊಂಡ್ರೆ ಮಾತ್ರನೇ ಮುಂದಿನ ದಿನ ಸಸ್ಟೈನ್ ಆಗಕ್ಕೆ ಸಾಧ್ಯ. ಸುಮ್ಮನೆ ಏನೋ ಒಂದು ಹೈಪ್ ಕ್ರಿಯೇಟ್ ಮಾಡ್ಬೇಕಂದ್ಬಿಟ್ಟು 2 ದಿನ ಮಾಡಿಬಿಟ್ಟು ಆಮೇಲೆ ಇದ್ದರೆ ನೋಡಪ್ಪ, ನಾನು ಓಪನ್ ಆಗಿ ಹೇಳ್ತಾ ಇದ್ದೀನಿ, ಡಿಮ್ಯಾಂಡ್ ಆ್ಯಂಡ್ ಡ್ರಾಫ್ಟ್ ಗೊತ್ತಿರಬೇಕು ಫಸ್ಟು.
ಖಂಡಿತ ಅಣ್ಣ, ನಾನು
ನಮ್ಮ ಹತ್ರ ಪ್ರೊಡಕ್ಷನ್ ಎಷ್ಟೈತೆ, ನಾವು ಎಷ್ಟು ಜನಕ್ಕೆ ತಲುಪಿಸ್ಬೋದು ಅಂತ. ಯಾಕಂತಂದರೆ ಎಲ್ರಿಗೂ ಇಷ್ಟನೇ. ಇವಾಗ ಏನೋ ಕಡಿಮೆಗೆ ಸಿಗುತ್ತೆ, ನನಗೂ ಬೇಕು, ನಮ್ಮ ಮನೆಯವ್ರಿಗೂ ಬೇಕು ಅಲ್ವಾ? ಅಲ್ಲ, ನಿನ್ನ ಹೆಂಡ್ತಿಗೆ ಬೇಕಂದ್ರೆ ನೀನು ಕೊಡಿಸು. ಆ ಕಾರಣಕ್ಕೆ ದಯವಿಟ್ಟು ಯಾರಿಗೂ ತೊಂದರೆ ಆಗದಿರೋ ಇರೋ ರೀತಿನಲ್ಲಿ ನೋಡಿ. ಇವಾಗ ಜಾಮ್ ಆಗ್ಬಿಟ್ಟೈತೆ, ಇನ್ನ 3. ಓಕೆ, ಇರಪ್ಪ.
ಹಾ ಸರ್, ಈಗ ನೀವು ತಗೊಂಡಿದ್ದೀರಾ ಇವರು ಶಾಪಲ್ಲಿ?
ಏನೋ ಬಿಗ್ ಬಾಸ್ ಮನೆ ಒಳಗಿದ್ದಾಗ ಒಂದು 5 ಟೀ ಶರ್ಟ್ ಕಳ್ಸವ್ರಂತೆ, ನನಗೇನೋ ಗೊತ್ತಿಲ್ಲ.
ಖಂಡಿತ ಕಳ್ಸ್ಕೊಟ್ಟಿದ್ದೀನಿ
ಸರಿ ಇರಲಿ, ತಗೊಳೋಣ. ಈ ಟೈಮಲ್ಲೆಲ್ಲ ಬಟ್ಟೆ ತಗೊಳೋದಲ್ಲ, ಇವಾಗ ಬಂದಿರೋರ್ಗೆಲ್ಲರನ್ನು ಫಸ್ಟು ಕೊಟ್ಟು ಅವ್ರಿಗೆ ಇದು ಮಾಡಪ್ಪ. ಆಮೇಲೆ ಸುಮ್ಮನೆ ಹೇಳೋದು ಹೇಳ್ಬಿಟ್ಟಿದ್ಯಾ, ಅದನ್ನ ನಡ್ಕೊಂಡ್ರೆ ಆವತ್ತೊಂದು ದಿನ ಅದು ಒಪ್ಕೊಂತೀನಿ ನಾನು.
ಖಂಡಿತ.
ಈಗ ಇನ್ಸ್ಟಾಗ್ರಾಮ್ ಅಲ್ಲಿ ಟ್ರೆಂಡಿಂಗ್ ಇದ್ದಾರೆ. ಈ ಚಿಕ್ಕ ವಯಸ್ಸಲ್ಲಿ ಸರ್, ಚಿಕ್ಕ ವಯಸ್ಸಲ್ಲಿ ಇಷ್ಟು ಇದು ಮಾಡಿದ್ದಾರೆ. ಈಗಿನ ಯೂತ್ಸ್ಗಳಿಗೆ ಏನ್ ಹೇಳ್ತೀರಾ ಸರ್?
ಎಲ್ಲರಿಗೂ ಅದೇ ಹೇಳೋದು, ಯಾವತ್ತು ಕಷ್ಟಪಟ್ರೆ ಫಲಾನುಫಲ ಭಗವಂತನ ಕೊಡ್ತಾನೆ ಅಲ್ವಾ? ಇವತ್ತು ಬೇರೆ ಅಂಗಡಿಗಳ ಹತ್ರ ಯಾಕಿಲ್ಲ? ನಾನೇನು ಹೇಳ್ತೀನಿ ಅಂದ್ರೆ, ಇವಾಗ ಈ ಹುಡುಗ ಒಂದು ಕೊಟ್ಬಿಟ್ಟವನೆ 100 ರೂಪಾಯಿಕ ಒಂದು ಬಟ್ಟೆ ಅಂತಂದಾಗ ಎಲ್ರಿಗೂ ಅದು ಆಶ್ಚರ್ಯ, ಏ ನಮಗೂ ಬೇಕು ಅಂತ. ಬಟ್ ಆ ಡಿಮ್ಯಾಂಡ್ನ ಯಾವ ರೀತಿ ಇತ್ನೋ ಅದಕ್ಕೆ ಸಹಕಾರ ಮಾಡಿ ಜನಗಳಿಗೆಲ್ಲ ತಲುಪೋ ರೀತಿ ಮಾಡ್ತಾನೋ ನನಗೆ ಗೊತ್ತಿಲ್ಲ. ಬಟ್ ಮಾಡಿದ್ದಾದ್ಮೇಲೆ ನಾನೇ ಬಂದು ಒಂದು ಸನ್ಮಾನ ಮಾಡ್ತೀನಿ, ಆಯ್ತಾ?